ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಶ್ರಾವಣ ಮಾಸದ ಈ ಪವಿತ್ರ ವಾತಾವರಣದಲ್ಲಿ ಕಟಕ ರಾಶಿಯವರಿಗೆ ದೇವರ ಕೃಪೆಯ ಜೊತೆಗೆ ಹೊಸ ಬೆಳಕು ಮೂಡಲಿದೆ. ಈ ತಿಂಗಳು ನಿಮಗೆ ಒಂದು ನೂತನ ಪ್ರೇರಣೆ, ಜೀವನದ ಹೊಸ ಹಾದಿ ಮತ್ತು ಸಂತೋಷದ ಅನುಭವಗಳನ್ನು ತಂದುಕೊಡಲು ಸಜ್ಜಾಗಿದೆ. ಕುಟುಂಬದ ಒಗ್ಗಟ್ಟು, ಆರ್ಥಿಕ ಬಲ, ಭಕ್ತಿಭಾವ ಇವೆಲ್ಲವೂ ಒಟ್ಟುಗೂಡಿ ಈ ಆಗಸ್ಟ್ ತಿಂಗಳು ನಿಮಗೆ ವಿಶಿಷ್ಟವಾಗಿರಲಿದೆ. ಶ್ರಾವಣ ಮಾಸದ ಶನಿವಾರಗಳು, ಸೋಮವಾರಗಳು, ನಾಗಪಂಚಮಿ, ವರಮಹಾಲಕ್ಷ್ಮಿ, ಶ್ರಾವಣ ಹುಣ್ಣಿಮೆ ಇಂತಹ ಪವಿತ್ರ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಆಧ್ಯಾತ್ಮಿಕ ಚಟುವಟಿಕೆ ಹೆಚ್ಚಾಗಿ ನಡೆಯಲಿದೆ. ಮನೆಯ ಹಿರಿಯರಿಂದ ಆಶೀರ್ವಾದ ದೊರೆಯುವ ಸಾಧ್ಯತೆ ಇದೆ. ವೃತ್ತಿಜೀವನದಲ್ಲಿ ಹೊಸ ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುವ ಸಮಯ ಇದು. ಕೆಲಸದಲ್ಲಿ ನಿಪುಣತೆ ತೋರಿದರೆ ಉನ್ನತಿ ಖಚಿತ. ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವವರು ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗುವಿರಿ. ವ್ಯಾಪಾರಿಗಳಿಗೆ ಆಗಸ್ಟ್ ಮೊದಲ ವಾರದಿಂದಲೇ ಚುರುಕಿನ ವ್ಯವಹಾರಗಳು ನಡೆಯಲಿವೆ. ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರು ಮತ್ತು ಹಳೆಯ ಬಾಕಿ ಹಣ ವಾಪಸಾಗುವ ಸಾಧ್ಯತೆ ಇದೆ. ಆದರೆ ವ್ಯವಹಾರದಲ್ಲಿ ಅತಿಯಾದ ನಂಬಿಕೆ ಯಾರ ಮೇಲೂ ಇಡುವುದನ್ನು ತಪ್ಪಿಸಿ. ಆರ್ಥಿಕವಾಗಿ ಈ ತಿಂಗಳು ಮಧ್ಯಭಾಗದಲ್ಲಿ ಧನಲಾಭದ ಯೋಗ ಬಲವಾಗಿರುತ್ತದೆ. ಆಕಸ್ಮಿಕ ಹಣ, ಹೂಡಿಕೆಗಳಿಂದ ಲಾಭ ಅಥವಾ ಹಳೆಯ ಹೂಡಿಕೆಯ ಮರುಪಾವತಿ ಇವುಗಳಿಂದ ಸಂತೋಷವಂತಾಗುವಿರಿ. ಆದರೆ ಖರ್ಚಿನ ಮೇಲೂ ನಿಯಂತ್ರಣ ಇರಲಿ. ಧಾರ್ಮಿಕ ಕಾರ್ಯ, ಹಬ್ಬ, ದಾನ ಧರ್ಮಗಳಿಗೆ ಹಣ ಹೊರಹೋಗುವ ಸಾಧ್ಯತೆ ಇದೆ. ಆದರೆ ಇದು ಶುಭ ಕಾರ್ಯವಾದ್ದರಿಂದ ಸಂತೋಷದಿಂದ ಖರ್ಚಾಗುತ್ತದೆ. ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಒಗ್ಗಟ್ಟು ಹೆಚ್ಚಾಗಲಿದೆ. ಕುಟುಂಬ ಸದಸ್ಯರೊಂದಿಗೆ ಕಾಲ ಕಳೆಯುವ ಅವಕಾಶ ದೊರೆಯಲಿದೆ. ದೂರದ ಸಂಬಂಧಿಕರು ಮನೆಗೆ ಬಂದು ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಬಹುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತೇಜನಕಾರಿ ಫಲಿತಾಂಶ ಬರಬಹುದು. ದಾಂಪತ್ಯ ಜೀವನದಲ್ಲಿ ಹಳೆಯ ಅಸಮಾಧಾನಗಳು ನಿವಾರಣೆಯಾಗುವ ಸೂಚನೆ ಇದೆ. ಆರೋಗ್ಯದ ವಿಷಯದಲ್ಲಿ ಈ ತಿಂಗಳ ಮೊದಲ ವಾರದಲ್ಲಿ ಸ್ವಲ್ಪ ಒತ್ತಡ ಅಥವಾ ತಲೆನೋವು ಉಂಟಾಗುವ ಸಾಧ್ಯತೆ ಇದೆ. ಆಹಾರದಲ್ಲಿ ಎಚ್ಚರಿಕೆ ವಹಿಸಿ, ನೀರು ಹೆಚ್ಚು ಸೇವಿಸಿ. ಶ್ರಾವಣ ಮಾಸದಲ್ಲಿ ಉಪವಾಸ, ಸತ್ಪಾನೀಯ ಸೇವನೆ ಹಾಗೂ ಹಣ್ಣು ತರಕಾರಿ ಹೆಚ್ಚಾಗಿ ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೆಯದು. ಭಕ್ತಿಭಾವದ ದೃಷ್ಟಿಯಿಂದ ಈ ತಿಂಗಳು ಅತ್ಯಂತ ಶಕ್ತಿಯುತವಾದ ಸಮಯ. ನಾಗಪಂಚಮಿಯಂದು ನಾಗದೇವರಿಗೆ ಹಾಲು ಅಭಿಷೇಕ, ವರಮಹಾಲಕ್ಷ್ಮಿಯಂದು ಲಕ್ಷ್ಮೀ ಪೂಜೆ, ಶ್ರಾವಣ ಸೋಮವಾರಗಳಲ್ಲಿ ಶಿವನಿಗೆ ಬೆಳ್ಳಿಯ ಬಿಲ್ವಾರ್ಚನೆ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಆಶೀರ್ವಾದವನ್ನು ಹೆಚ್ಚಿಸಲಿದೆ. ಶುಭ ದಿನಗಳು ಆಗಸ್ಟ್ 2, 5, 9, 13, 16, 19, 23, 27. ಶುಭ ಬಣ್ಣಗಳು ಹಸಿರು, ಹಾಲು ಬಿಳಿ. ಶುಭ ಅಂಕಗಳು 2, 6. ಶ್ರಾವಣ ಮಾಸ ವಿಶೇಷ ಉಪಾಯ. ಈ ತಿಂಗಳು ಪ್ರತಿ ಸೋಮವಾರ ಬೆಳಿಗ್ಗೆ ಸೂರ್ಯೋದಯದ ಮೊದಲು ಎದ್ದು ಗಂಗಾಜಲ ಅಥವಾ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಓಂ ನಮಃ ಶಿವಾಯ ಮಂತ್ರವನ್ನು 108 ಬಾರಿ ಜಪಿಸಿ. ಮನಸ್ಸಿನ ಕಳವಳಗಳು ದೂರವಾಗಿ ಧನ, ಆರೋಗ್ಯ, ಸಂತೋಷ ಮೂಡುತ್ತದೆ.